ಮುಖ್ಯಮಂತ್ರಿನೋ ಇನ್ನೊಂದು ಮಂತ್ರಿ ಬದಲಾವಣೆನ ಮಾಡೋದು ಯಾರು? ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ ಹೈಕಮಾಂಡ್. BJPಯವ್ರ ಕೈಲಾಗುತ್ತಾ? BJPಯವ್ರು ಮಾತಾಡೋದಕ್ಕೆ ಮಹತ್ವ ಏನಿದೆ?
ಅಲ್ಲ, ಕೆಲವು ಶಾಸಕ.
ಸ್ವಪಕ್ಷ ಕೆಲವು ಚೇಂಜಸ್ ಆಗಿದೆ.
ಸ್ವಪಕ್ಷೀಯರೇ ಕೆಲವರು ಹೇಳ್ತಾ ಇದಾರಲ್ಲ.
ಈಗ ಆಯಿತು, ನಮ್ಮ ಪಕ್ಷದಲ್ಲಿ ಯಾರು ಬದಲಾವಣೆ ಆಗಬೇಕು ಮುಖ್ಯಮಂತ್ರಿ ಅಂತ ಕೇಳ್ತಾ ಇರೋರು ಯಾರು?
ಸರ್, ರಂಗನಾಥ್ ಅವರು ಅದೇ
ಬದಲಾವಣೆ ಆಗ್ಬೇಕು ಅಂತಿಲ್ಲ ಸರ್, dk shivakumar ಆಗ್ಬೇಕು ಅಂತ ಇಂಗಿತ
ಈಗ
ರಿಪಿಟೇಷನ್ ಮಾಡ್ತಿದ್ದಾರೆ ಸರ್ ಅದೇ
ಈಗ.
ಈಗ
ವ್ಯಕ್ತಪಡಿಸ್ತಾರೆ ಸರ್.
ವಿಚಾರನ.
ಓಕೆ, ರಂಗನಾಥ್ ಅವರು ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ, dk shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತ.
ಹೌದು ಸರ್.
ನಾನು ವ್ಯಕ್ತಪಡಿಸ್ತೀನಿ. ಬಟ್ ಈಗ siddaramaiah ನವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರ ನಾಯಕತ್ವದ ಬಗ್ಗೆ ಪ್ರಶ್ನೆ ಇಲ್ಲ.
2.5 ವರ್ಷ ಆಗಿದೆ.
ಈಗ 2.5 ವರ್ಷ ನಾವೇನು ಮಾತಾಡಲಿಲ್ಲ, ನಮಗೆ ಸಂಬಂಧ ಇಲ್ಲದೆ ಇರೋ ವಿಚಾರ. ಯಾವುದೇ ಏನಾರ ವಿಚಾರಗಳು ಅಂಥದ್ದಿದ್ರೆ ಅದು ದೆಹಲಿ ಮಾಡ್ತಾರೆ, ಹೈಕಮಾಂಡ್ ಮಾಡ್ತಾರೆ, ನಡೀತದೆ. ನಾನು ಮಾತಾಡೋದ್ರಿಂದ ಇನ್ಯಾರೋ ಮಾತಾಡೋದ್ರಿಂದ BJPಯವರು ಹೇಳೋದ್ರಿಂದ ಯಾವುದೇ ಬದಲಾವಣೆ ಆಗಲ್ಲ,
ಈ ನವೆಂಬರ್ಗೆ ಯಾವುದು ಕ್ರಾಂತಿ ಆಗೋದಿಲ್ಲ ಅಂತ ಹೇಳಿದ್ರೆ.
ಯಾವುದೇ ಕ್ರಾಂತಿನೂ ಆಗಲ್ಲ.